ಹಾಯ್ ಸ್ನೇಹಿತರೆ, welcome back to Charan spiritual YouTube channel. ನಾನಿವತ್ತು ಯಾವ ಒಂದು ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಬಂದಿದ್ದೀನಿ ಅಂದರೆ, ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಗಿಡಕ್ಕೂ ಮರಕ್ಕೂ ಅದರದ್ದೇ ಆದಂತಹ ವಿಶೇಷ ಶಕ್ತಿ ಮತ್ತು ಸಾಮರ್ಥ್ಯ ಇದೆ ಮತ್ತು ಅದನ್ನು ಪೂಜೆಗೆ ಗಣನೀಯವೆಂದು ಪರಿಗಣಿಸಲಾಗಿದೆ ಸ್ನೇಹಿತರೆ. ಹಾಗಾಗಿ ನಾನಿವತ್ತು ತಿಳಿಸ್ಕೊಡ್ಬೇಕಾಗಿರುವಂತಹ ವಿಷಯ ತುಳಸಿ ಗಿಡ. ತುಳಸಿ ಗಿಡಕ್ಕೆ ಒಂದು ತುಂಬಾ ಆದಂತಹ ವಿಶೇಷವಾದ ಮಹತ್ವವಿದೆ ಹಿಂದೂ ಧರ್ಮದಲ್ಲಿ. ಈ ತುಳಸಿಯು ಭಗವಾನ್ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದಂಥದ್ದು. ಹಾಗಾಗಿ ತುಳಸಿಯಿಂದ ಆಗುವಂತಹ ಪ್ರಯೋಜನಗಳೇನು, ತುಳಸಿಯ ಹೂವುಗಳನ್ನು ಬಳಸಿದರೆ ಆಗುವಂತಹ ಪರಿಣಾಮಗಳೇನು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ತುಳಸಿ ಮಂಜರಿ ಅಥವಾ ತುಳಸಿ ಹೂವುಗಳು ವಿಷ್ಣು ದೇವನಿಗೆ, ಲಕ್ಷ್ಮೀ ಲಕ್ಷ್ಮೀ ದೇವಿಗೆ ಹಾಗೂ ಕುಬೇರ ದೇವನಿಗೆ ಅತ್ಯಂತ ಪ್ರಿಯವಾದದ್ದಾಗಿದೆ. ತುಳಸಿ ಹೂವುಗಳಿಗೆ ವ್ಯಕ್ತಿಯ ಹಣದ ಸಮಸ್ಯೆಗಳನ್ನು, ಆರೋಗ್ಯದ ಸಮಸ್ಯೆಗಳನ್ನು ದೂರ ಮಾಡುವಂತಹ ಶಕ್ತಿ ಇದೆ. ತುಳಸಿ ಮಂಜರಿಯನ್ನು ಅಥವಾ ತುಳಸಿ ಹೂವನ್ನು ಸಾಮಾನ್ಯವಾಗಿ ಎಲ್ಲರೂ ನೋಡಿರುತ್ತಾರೆ. ತುಳಸಿ ಸಸ್ಯವು ಹಿಂದೂ ಧರ್ಮದಲ್ಲಿ ಅದ ಅದರ ವಿವಿಧ ಆಧ್ಯಾತ್ಮಿಕ ಗುಣಗಳಿಂದ ವಿಶೇಷವಾಗಿದೆ. ಸನಾತನ ಧರ್ಮದ ಪ್ರಕಾರ ತುಳಸಿಯು ಭಗವಾನ್ ವಿಷ್ಣುವಿಗೆ ಬಹಳ ಪ್ರಿಯವಾಗಿದೆ ಮತ್ತು ಅದರಿಂದ ಇದನ್ನು ಹಿಂದೂ ಧರ್ಮದಲ್ಲಿ ಪವಿತ್ರವೆಂದು ಪರಿಗಣಿಸಲಾಗಿದೆ. ಮನೆಯಲ್ಲಿ ತುಳಸಿ ಹೂವುಗಳು ಹಸಿರಾಗಿದ್ದರೆ ಅದನ್ನು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ತುಳಸಿಯಿಂದ ಎಷ್ಟೆಲ್ಲ ಪ್ರಯೋಜನಗಳಿವೆ ಎಂದರೆ, ಆ ಗಿಡ ಅಥವಾ ನೆಟ್ಟಿದ ಗಿಡ ನಿಮ್ಮ ಮನೆಯಲ್ಲಿ ಚೆನ್ನಾಗಿ ಬೆಳೆದರೆ ಅದರಂತೆಯೇ ನಿಮ್ಮ ಮನೆಯಲ್ಲಿ ಸುಖ ಸಂತೋಷಗಳು ನೆಲೆಸುತ್ತವೆ. ಒಂದು ವೇಳೆ ಆ ಗಿಡವು ಚೆನ್ನಾಗಿ ಬೆಳೆದು ತದನಂತರ ಸ್ವಲ್ಪದ ಸಮಯ ಅಥವಾ ಸ್ವಲ್ಪ ದಿನಗಳ ನಂತರ ಒಣಗಿ ಹೋದರೆ ಇದು ಯಾವುದೋ ಒಂದು ಗಂಡಾಂತರ ಮುಂದೆ ಕಾದಿದೆ ಎನ್ನುವಂತಹ ಸೂಚನೆಯಾಗಿರುತ್ತದೆ ಸ್ನೇಹಿತರೆ. ವಿಷ್ಣುದೇವನು ತುಳಸಿ ಗಿಡವನ್ನು ಅದರ ಎಲೆಯನ್ನು ಎಷ್ಟು ಮೆಚ್ಚಿಕೊಳ್ಳುತ್ತಾನೋ ಅಷ್ಟೇ ತುಳಸಿ ಮಂಜರಿಯನ್ನು ಅಥವಾ ತುಳಸಿ ಹೂವನ್ನು ಕೂಡ ಮೆಚ್ಚಿಕೊಳ್ಳುತ್ತಾನೆ. ವಿಷ್ಣುದೇವನಿಗೆ ತುಳಸಿ ಹೂವನ್ನು ಅರ್ಪಿಸುವುದರಿಂದ ಪುಣ್ಯಫಲ ಪ್ರಾಪ್ತವಾಗುತ್ತದೆ ಎನ್ನುವ ನಂಬಿಕೆ ಇದೆ. ತುಳಸಿ ಹೂವನ್ನು ಮನೆಯಲ್ಲಿಟ್ಟುಕೊಂಡರೆ ವಿಷ್ಣು ದೇವನಿಗೆ ಅರ್ಪಿಸಿದರೆ ಏನಾಗುವುದು, ಏನೆಲ್ಲ ಪ್ರಯೋಜನಗಳಾಗುವುದು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸಿಕೊಳ್ಳುತ್ತೀನಿ ಸ್ನೇಹಿತರೆ. ಮೊದಲನೇದಾಗಿ, ತುಳಸಿ ಹೂವನ್ನು ಬಟ್ಟೆಯಲ್ಲಿ ಕಟ್ಟಿಟ್ಟಿದ್ದರೆ ಏನೆಲ್ಲ ಪ್ರಯೋಜನಗಳು ಆಗುತ್ತವೆ ಎಂಬುದನ್ನು ನೋಡೋಣ.
ತುಳಸಿ ಹೂವುಗಳು ವಿಷ್ಣು ದೇವನಿಗೆ ಮತ್ತು ಲಕ್ಷ್ಮೀ ದೇವಿಗೆ ಪ್ರಿಯವಾದಂತಹ ವಸ್ತುವಾಗಿದೆ. ತುಳಸಿ ಮಂಜರಿಯಿಂದ ನಾವು ಕುಬೇರ ದೇವನ ಆಶೀರ್ವಾದವನ್ನು ಕೂಡ ಪಡೆಯಬಹುದಾಗಿದೆ. ಮಹಾವಿಷ್ಣುವಿಗೆ ತುಳಸಿ ಹೂವುಗಳನ್ನು ಅರ್ಪಿಸುವುದರಿಂದ ಆ ವ್ಯಕ್ತಿಗೆ ಪುಣ್ಯವನ್ನು ಪಡೆದುಕೊಳ್ಳುತ್ತಾನೆ. ಇದರಿಂದ ನಿಮ್ಮ ಮನೆಯಲ್ಲಿ ಸಂತೋಷ, ಸಮೃದ್ಧಿ ನೆಲೆಸುತ್ತದೆ. ಆದರೆ ಇದನ್ನು ನೀವು ಹಾಗೇ ಇಟ್ಟರೆ ಅದರಿಂದ ಪ್ರಯೋಜನವಿಲ್ಲ. ತುಳಸಿ ಹೂವನ್ನು ನೀವು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ವಿಷ್ಣುವಿನ ಮುಂದೆ ಇಡಬೇಕಾಗುತ್ತದೆ. ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ವಿಷ್ಣು ದೇವನ ಫೋಟೋ ಅಥವಾ ವಿಗ್ರಹದ ಮುಂದೆ ಇಡಬೇಕಾಗುತ್ತದೆ. ಇದು ಆರ್ಥಿಕ ಸಮಸ್ಯೆಗಳಿಂದ ನಿಮ್ಮನ್ನು ಮುಕ್ತಗೊಳಿಸುವುದು ಮಾತ್ರವಲ್ಲದೆ ಅನಾರೋಗ್ಯ ಸಮಸ್ಯೆಗಳಿಂದಲೂ ಕೂಡ ನಿಮ್ಮನ್ನು ಪಾರು ಮಾಡುತ್ತದೆ. ಎರಡನೆಯದಾಗಿ, ವಿಷ್ಣು ದೇವನಿಗೆ ತುಳಸಿ ಅಥವಾ ತುಳಸಿಯ ಮಂಜರಿಯನ್ನು ಅರ್ಪಿಸುವುದರಿಂದ ಆಗುವಂತಹ ಪ್ರಯೋಜನಗಳೇನು? ನಿಮ್ಮ ಮನೆಯ ತುಳಸಿ ಗಿಡದಲ್ಲಿ ಹೂ ಬಿಟ್ಟಿದ್ದರೆ ಅದನ್ನು ಮಂಜರಿ ಕಾಣಿಸಿಕೊಂಡರೆ ಅದನ್ನು ಕಿತ್ತು ವಿಷ್ಣು ದೇವನಿಗೆ ಅರ್ಪಿಸಿ. ನೀವು ವಿಷ್ಣು ದೇವನಿಗೆ ಮಂಜರಿಯನ್ನು ಅರ್ಪಿಸಿದರೆ ವಿಷ್ಣು ದೇವನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತದೆ ಹಾಗೂ ನಿಮ್ಮನ್ನು ಅವನು ಎಲ್ಲ ರೀತಿಯ ಸಂಕಷ್ಟಗಳಿಂದಲೂ ಪಾರು ಮಾಡುತ್ತೇನೆ ಎನ್ನುವ ನಂಬಿಕೆ ಇದೆ. ಮೂರನೇದಾಗಿ, ತುಳಸಿ ಹೂವನ್ನು ಬಚ್ಚಿಡುವುದರಿಂದ ಆಗುವಂತಹ ಪ್ರಯೋಜನಗಳೇನು? ಮತ್ತೊಂದೆಡೆ ನೀವು ಈ ಮಂಜರಿಯನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಸ್ಥಾಪಿಸಲಾದಂತಹ ವಿಷ್ಣುವಿನ ವಿಗ್ರಹ ಅಥವಾ ಫೋಟೋದ ಬಳಿ ಮುಚ್ಚಿಡಿ. ನೀವು ಈ ರೀತಿಯಾಗಿ ಯಾರಿಗೂ ಕಾಣದಂತೆ ತುಳಸಿ ಹೂವನ್ನು ಬಚ್ಚಿಡುವುದರಿಂದ ನಿಮ್ಮ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಯಾವಾಗಲೂ ನೆಲೆಸಿರುತ್ತದೆ ಸ್ನೇಹಿತರೆ. ಹಾಗೂ ನೀವು ಯಾವುದೇ ಆರೋಗ್ಯ ಸಮಸ್ಯೆಗಳಿಂದ ದೀರ್ಘಕಾಲದಿಂದ ಬಳಲುತ್ತಿದ್ದರೆ ಅದರಿಂದ ಕೂಡ ನೀವು ಮುಕ್ತಿಯನ್ನು ಪಡೆದುಕೊಳ್ಳುತ್ತೀರ. ನಾಲ್ಕನೇದಾಗಿ, ತುಳಸಿ ಹೂವನ್ನು ಪರ್ಸ್ನಲ್ಲಿ ಇಟ್ಟುಕೊಳ್ಳುವುದರಿಂದ ಆಗುವಂತಹ ಪ್ರಯೋಜನವೇನು ಎಂದು ನೋಡುವುದಾದರೆ, ಇದಲ್ಲದೆ ನಿಮ್ಮ ಮನೆಯಲ್ಲಿ ಯಾರಾದರೂ ಅಸ್ವಸ್ಥರಾಗಿದ್ದರೆ ಅಥವಾ ಯಾರಾದರೂ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ತುಳಸಿ ಹೂವು ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತದೆ. ಈ ಮಂಜರಿಯನ್ನು ನೀವು ನಿಮ್ಮ ಹಣದ ಚೀಲದಲ್ಲಿ ಅಥವಾ ಪರ್ಸ್ನಲ್ಲಿ ಅಥವಾ ಅಥವಾ ಹಣ ಇಡುವಂತಹ ಕಪಾಟು ಬೀರುಗಳಲ್ಲಿ ಇಟ್ಟುಕೊಂಡರೆ ನಿಮ್ಮ ಆರ್ಥಿಕ ಸಮಸ್ಯೆಗಳು ಎಂದಿಗೂ ಎದುರಾಗುವುದಿಲ್ಲ. ಯಾವುದೇ ರೀತಿಯ ಹಣದ ಸಮಸ್ಯೆಗಳಿದ್ದರೂ ಕೂಡ ಈ ಒಂದು ಕೆಲಸವನ್ನು ಮಾಡುವುದರಿಂದ ನೀವು ಮುಕ್ತಿಯನ್ನು ಪಡೆದುಕೊಳ್ಳುತ್ತೀರಿ. ತುಳಸಿ ಮಂಜರಿಯನ್ನು ಅಥವಾ ತುಳಸಿ ಹೂವನ್ನು ನಾವು ಬಳಸುವುದರಿಂದ ಅದು ನಮ್ಮ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡಿ ಸಂಪತ್ತು, ಸಮೃದ್ಧಿ ಸದಾ ನಮ್ಮೊಂದಿಗೆ ಇರುವಂತೆ ಮಾಡುತ್ತದೆ. ಅನಾರೋಗ್ಯದ ಸಮಸ್ಯೆಗಳಿಂದಲೂ ಕೂಡ ನಮ್ಮನ್ನು ಮುಕ್ತಿಗೊಳಿಸುತ್ತದೆ. ಪ್ರತಿಯೊಬ್ಬ ಹಿಂದೂ ಮನೆಯಲ್ಲಿಯೂ ಕೂಡ ತುಳಸಿ ಗಿಡವನ್ನು ಬೆಳೆಸುವುದು ಅತ್ಯಂತ ವಿಶೇಷವಾದಂಥದ್ದಾಗಿದೆ. ಯಾರ ಮನೆಯಲ್ಲಾದರೂ ಒಂದು ಚಿಕ್ಕ ತುಳಸಿ ಗಿಡವನ್ನಾದರೂ ನೆಟ್ಟಿಯೇ ಇರುತ್ತಾರೆ. ಅದು ಹೇಗೆ ಬೆಳೆಯುತ್ತದೆ ಎನ್ನುವುದರ ಮೇಲೆ ನಮ್ಮ ಮನೆಯ ಸಂತೋಷ, ಆರ್ಥಿಕತೆ ಎನ್ನುವುದು ನಿಂತಿರುತ್ತದೆ ಸ್ನೇಹಿತರೆ. ಅದನ್ನು ಅಚ್ಚುಕಟ್ಟಾಗಿ ಪೂಜೆ ಮಾಡಿದರೆ, ನೀತಿ ನಿಯಮಗಳಿಂದ ತುಳಸಿ ಪೂಜೆಯನ್ನು ಬೆಳಗ್ಗೆ ಎದ್ದು ಮಾಡಿದರೆ ಖಂಡಿತವಾಗಿಯೂ ಲಕ್ಷ್ಮಿ ಹಾಗೂ ವಿಷ್ಣು ಮತ್ತು ಕುಬೇರ ದೇವನ ಆಶೀರ್ವಾದ ನಿಮ್ಮ ಮೇಲಿರುತ್ತದೆ. ತುಳಸಿ ಮಂಜರಿಯನ್ನು ಕುಬೇರ ದೇವನಿಗೆ ಅರ್ಪಿಸಿ ಪೂಜೆ ಮಾಡಿದರೆ ನಿಮ್ಮ ಮನೆಯ ಹಣಕಾಸಿನ ಸಮಸ್ಯೆ ಖಂಡಿತವಾಗಿಯೂ ದೂರವಾಗಿ ಆರ್ಥಿಕವಾಗಿ ನೀವು ಸದ್ಬಲರಾಗುತ್ತೀರಾ ಸ್ನೇಹಿತರೆ. ಹಾಗಾಗಿ ನೀವು ಈಗಾಗಲೇ ನೆಟ್ಟಿದ್ದರೆ ಪರವಾಗಿಲ್ಲ, ನೆಟ್ಟಿಲ್ಲ ಅಂದರೆ ಒಂದು ತುಳಸಿ ಗಿಡವನ್ನು ನಿಮ್ಮ ಮನೆಯ ಎದುರಿಗೆ ನೆಟ್ಟು ಬಲಭಾಗದಲ್ಲಿ ಇಟ್ಟು ಅದನ್ನು ದಿನ ಪೂಜೆ ಮಾಡುವುದರಿಂದ ಲಕ್ಷ್ಮಿಯ ಆಶೀರ್ವಾದವು ನಿಮ್ಮ ಮೇಲಿರುತ್ತದೆ. ಹಾಗೂ ನಿಮ್ಮ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ಏನಾದರೂ ಇದ್ದರೆ ಅವಳು ಆಚೆ ಹೋಗಿ ಅಷ್ಟಲಕ್ಷ್ಮಿಯರು ಬಂದು ನೆಲೆಸುತ್ತಾರೆ. ನಮಗೆ ಅಷ್ಟಲಕ್ಷ್ಮಿಯರ ಆಶೀರ್ವಾದವಿದ್ದರೆ ಆರ್ಥಿಕ ಸಮಸ್ಯೆಗಳು ಖಂಡಿತ ಬರುವುದಿಲ್ಲ. ನಮ್ಮ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ತಾಂಡವಾಡುತ್ತಿದ್ದರೆ ಮಾತ್ರ ನಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಎದುರಾಗುತ್ತವೆ ಸ್ನೇಹಿತರೆ. ಅತಿಯಾದಂತಹ ವ್ಯಯ ಮಾಡುವುದು, ದುಡಿದ ಹಣ ಕೈಯಲ್ಲಿ ನಿಲ್ಲದೇ ಇರುವುದು, ಹೀಗೆಲ್ಲ ಆಗುತ್ತಿದ್ದರೆ ನೀವು ಖಂಡಿತವಾಗಿಯೂ ತುಳಸಿಯ ಮಂಜರಿ ಅಥವಾ ಹೂವನ್ನು ತೆಗೆದು ವಿಷ್ಣುವಿನ ಫೋಟೋದಡಿ ನೀವು ಮುಚ್ಚಿಟ್ಟರೆ ಅಥವಾ ಯಾರಿಗೂ ಕಾಣದೆ ಬಚ್ಚಿಟ್ಟರೆ ಖಂಡಿತವಾಗಿಯೂ ಇದರಿಂದ ಒಳ್ಳೆಯ ಪ್ರಯೋಜನವನ್ನು ಪಡೆದುಕೊಳ್ಳುತ್ತೀರಾ ಸ್ನೇಹಿತರೆ. ಅದೇ ಮಂಜರಿಯನ್ನು ನೀವು ಪರ್ಸ್ ಅಥವಾ ಹಣ ಇಡುವ ಜಾಗದಲ್ಲಿ ಇಟ್ಟುಕೊಂಡರೂ ಕೂಡ ಅತಿಯಾಗಿ ವ್ಯಯವಾಗದೆ ಮಿತಿಯಾಗಿ ವ್ಯಯವಾಗಿ ನೀವು ಕೂಡಿಟ್ಟಂತಹ ಹಣ ಆಗಿರಬಹುದು, ನೀವು ಯಾವುದೇ ರೀತಿಯಾದಂತಹ ಒಂದು ಆರ್ಥಿಕ ಸಮಸ್ಯೆಯಿಂದ ನೀವು ಮುಕ್ತರಾಗುತ್ತೀರಾ ಸ್ನೇಹಿತರೆ. ನೋಡಿ, ಈ ತುಳಸಿ ಗಿಡವನ್ನು ನೆಡುವುದರಿಂದ ಆಗುವಂತಹ ಪ್ರಯೋಜನಗಳೇನು ಎಂಬುದನ್ನು ನಾನು ಸಂಕ್ಷಿಪ್ತವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀನಿ. ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಈ ಮಾಹಿತಿಯನ್ನು, ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಜೈ ವಿಷ್ಣು ಲಕ್ಷ್ಮೀ ದೇವಿ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.